ನಿಮ್ಮ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರಾ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ TV9 ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನ ಇತ್ತೀಚಿನ ದಿನದಲ್ಲಿ ಹೆಣ್ಣು ಮಕ್ಕಳನ್ನ ಕಾಡ್ತಾ ಇರುವಂತಹ ಸಮಸ್ಯೆ. ಆದ್ರೆ IVF, iui ಮುಖಾಂತರವಾಗಿ ಈ ಸಮಸ್ಯೆಯನ್ನ ಖಂಡಿತವಾಗಿ ಬಗೆಹರಿಸಬಹುದು. 10-12 ವರ್ಷಗಳವರೆಗೆ ಮಕ್ಕಳೇ ಇಲ್ಲದೆ ನೋವನ್ನ ಅನುಭವಿಸಿದ ಹೆಣ್ಮಕ್ಳು ಕೂಡ IVF ಮೂಲಕ ಆರೋಗ್ಯ ಇಲ್ಲದೆ ನೋವನ್ನ ಅನುಭವಿಸಿದ ಹೆಣ್ಮಕ್ಳು ಕೂಡ IVF ಮೂಲಕ ಆರೋಗ್ಯವಂತ ಮಗುವಿನ ತಾಯಿಯಾಗಿದ್ದಾರೆ. ಹಾಗಿದ್ರೆ ಈ IVF ಚಿಕಿತ್ಸೆ ಹೇಗೆ ನೀಡಲಾಗುತ್ತೆ, ಯಾರಿಗೆ ಇದು ಸೂಕ್ತ, ಈ ಬಗ್ಗೆ ಮಾಹಿತಿ ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi IVF ಸೆಂಟರ್ನ fertility specialist doctor Nikhita Murthy. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಮೊದಲನೇದಾಗಿ, ಹೌದು, ತುಂಬಾ ವರ್ಷಗಳಿಂದ infertility ಸಮಸ್ಯೆ ಇರುತ್ತೆ. ಆದ್ರೂ ಡಾಕ್ಟರ್ ಹತ್ರ ಹೋಗೋದಕ್ಕೆ ಭಯ. ಹೋದ ತಕ್ಷಣ ಏನೋ ಸಮಸ್ಯೆ ಇದೆ ನಿಮ್ಗೆ ಅಂತ ಹೇಳ್ಬಿಡ್ತಾರೆ, ಏನೋ ಟೆಸ್ಟ್ಗಳನ್ನ ಬರೆಸ್ಕೊಡ್ತಾರೆ, ಈ ರೀತಿಯಾದಂತಹ ಗೊಂದಲ, ಅಥವಾ IVF ಅನ್ನೋದೇನೋ ದೊಡ್ಡ ಚಿಕಿತ್ಸೆ ಏನೋ ಆಗ್ಬಿಡುತ್ತೆ ಅನ್ನುವಂತ ಭಯ. ಮೊದಲನೇದಾಗಿ IVF ಬಗ್ಗೆನೆ ಮೂಲವಾಗಿ ಒಂದು ಮಾಹಿತಿಯನ್ನ ಕೊಡೋದಾದ್ರೆ IVF ಅಂದ್ರೆ ಏನು, ಹೇಗಿರುತ್ತೆ ಅಂತ.
ಸೊ ಈ ಸಂತಾನಹೀನತೆ ಅನ್ನೋ ಒಂದು ಸಮಸ್ಯೆ ದಿನ ದಿನ ಜಾಸ್ತಿ ಆಗ್ತಾ ಇದೆ ನೀವು ಹೇಳ್ದಂಗೆ. ಸೊ ಮುಂಚೆ ಕಾಲದಲ್ಲಿ ಇದಕ್ಕೆ ಯಾವುದೇ ಖಚಿತವಾಗಿ ಇರೋ ಅಂಥ ಯಾವುದೋ ಒಂದು ಟ್ರೀಟ್ಮೆಂಟ್ ಇರಲಿಲ್ಲ, ಯಾವುದು ಅದನ್ನು ಬಗೆಹರಿಸೋಕ್ಕೆ ಯಾವುದೇ ಥರ ಟ್ರೀಟ್ಮೆಂಟ್ ಇರಲಿಲ್ಲ. ಅದ್ಭುತವಾದ ವರ ಅಂತಲೇ ಹೇಳ್ಬೋದು. ಸೊ IVF ಅಂದರೆ ಏನು? In vitro fertilisation. So body ಒಳಗಡೆ ಆಗೋ ಪ್ರೋಸೆಸ್ಸಿಗೆ ನಾವು ಫರ್ಟಿಲೈಸೇಷನ್ ಅಂತ ಹೇಳ್ತೀವಿ. ಅಂದರೆ ಮೊಟ್ಟೆ ಮತ್ತು ವೀರ್ಯಾಣು ಸೇರೋ ಪ್ರೋಸೆಸ್ಸಿಗೆ ಫರ್ಟಿಲೈಸೇಷನ್ ಅಂತ ಹೇಳ್ತೀವಿ. ಇದನ್ನೇ ನಾವು ಲ್ಯಾಬಲ್ಲಿ ಮಾಡಿದಾಗ ಅದನ್ನು ಆಚೆ ಲ್ಯಾಬಲ್ಲಿ ಬೆಳೆಸಿ 5 ದಿನ ತನಕ ಭ್ರೂಣ ಮಾಡಿ ಆ ಭ್ರೂಣನ ಗರ್ಭಕೋಶಕ್ಕೆ ಆಮೇಲೆ ನಾವು ವರ್ಗಾವಣೆ ಮಾಡ್ತೀವಿ. ಸೊ ಇದಕ್ಕೆ ನಾವು IVF ಅಂತ ಕರಿತೀವಿ. ಈಗ ನೀವು ಹೇಳ್ದಂಗೆ ಎಲ್ಲರಿಗೂ IVF ಬೇಕಾಗತ್ತಾ ಅಂತ ಒಂದು ಥಿಂಕಿಂಗ್ ಇರುತ್ತೆ, ಗೊಂದಲ ಇರುತ್ತೆ ಎಲ್ಲರಿಗೂ. ಸೊ ಡೆಫಿನೆಟ್ಲಿ ಇಲ್ಲ. ನಮ್ಮ ಹತ್ರ ಸಾಕಷ್ಟು ಜನ ಪೇಷಂಟ್ಸ್ ಬರ್ತಾರೆ, ದಂಪತಿಗಳು ಬರ್ತಾರೆ. ಚಿಕ್ಕ ಪುಟ್ಟ ಜಸ್ಟ್ ಮೈನರ್ ವೇರಿಯೇಷನ್ಸ್ ಇರುತ್ತೆ, ಅದನ್ನೇ ನಾವು ಟ್ರೀಟ್ಮೆಂಟ್ ಮಾಡಿಬಿಟ್ರೆ ಡೆಫಿನೆಟ್ಲಿ ಅವರು ತಾಯ್ತನನ ಪಡ್ಕೊತಾರೆ. ಸೊ ಆಲ್ಮೋಸ್ಟ್ ಒಂದು 50% ರಿಂದ 60% ಪೇಷಂಟ್ಸಿಗೆ ಡೆಫಿನೆಟ್ಲಿ IVF ಬೇಕಾಗಲ್ಲ. ಯಾವ ಸಿಚುವೇಶನ್ಸಲ್ಲಿ ಮತ್ತೆ IVF ಬೇಕಾಗತ್ತೆ ಅಂದರೆ, ಕಾಮನ್ ಆಗಿ ನಾವು ನೋಡೋ ಪೇಷಂಟ್ಸ್ ಯಾವ ಥರ ಅಂತಂದರೆ, ಹೆಂಗಸರಲ್ಲಿ ಮೊಟ್ಟೆ ಕೌಂಟು ತುಂಬ ಕಮ್ಮಿ ಇದ್ದಾಗ, ಓಕೆ, ಅಥವಾ ಕ್ವಾಲಿಟಿ ತುಂಬ ಕಮ್ಮಿ ಇದ್ದಾಗ, ಎರಡು ಸೈಡು ಗರ್ಭನಾಳಗಳು ಬ್ಲಾಕ್ ಆಗಿರುತ್ತೆ. ಸೊ ಈ ಬ್ಲಾಕನ್ನು ಯಾವುದೇ ಥರ ನಾವು ತೆಗಿಯೋಕ್ಕಾಗ್ತಿರಲ್ಲ. ಇಂಥ ಪೇಷಂಟ್ಸಿಗೆ ಡೆಫಿನೆಟ್ಲಿ IVF ಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಎಷ್ಟೋ ಪ್ರೆಗ್ನೆನ್ಸೀಸ್ ಅವ್ರಿಗೆ ಆಗ್ತಾ ಇರುತ್ತೆ, ಬಟ್ ಅಬಾರ್ಷನ್ ಆಗ್ತಾ ಇರುತ್ತೆ. ಅದು ಫಸ್ಟ್ ಮೂರನೇ ತಿಂಗಳಲ್ಲಾಗಲಿ, ನೆಕ್ಸ್ಟ್ ಮೂರನೇ ತಿಂಗಳಲ್ಲಾಗಲಿ, ಆ ಥರ ಪದೇ ಪದೇ ಅವ್ರಿಗೆ ಅಬಾರ್ಷನ್ಸ್ ಆಗ್ತಾ ಇರುತ್ತೆ. ಅಂಥವ್ರಿಗೂ ಕೂಡ IVF ಸೂಕ್ತವಾಗಿರುತ್ತೆ. ಮತ್ತೆ ಚಿಕ್ಕ ಪುಟ್ಟ ಟ್ರೀಟ್ಮೆಂಟ್ ಟ್ರೈ ಮಾಡಿರ್ತಾರೆ, ಮಲ್ಟಿಪಲ್ ಟೈಮ್ಸ್ IUI try ಮಾಡಿರ್ತಾರೆ, ಅಂದ್ರೂ ಸಕ್ಸಸ್ ಆಗ್ತಿರಲ್ಲ.
Multiple times IUI try ಮಾಡಿರ್ತಾರೆ.
ಅವರಿಗೆ ಕೊನೆಯದಾಗಿ ನಾವು IVF suggest ಮಾಡ್ತೀವಿ. ಈಗ ಗಂಡಸರಲ್ಲೂ ಕೂಡ ಚಲನೆ ಶಕ್ತಿ ಕಮ್ಮಿ ಇತ್ತು ಅಂದ್ರೆ ಅದು ಒಬ್ರೊಬ್ರಿಗೆ ಸ್ಪರ್ಮ್ಸೇ ಇರಲ್ಲ, ಅಜೂಸ್ಪರ್ಮಿಯಾ ಅಂತ ಹೇಳ್ತೀವಿ. ಸೊ ಇಂಥ ಕಂಡೀಷನ್ಸ್ ಅಲ್ಲೂ IVF ನ ಸಜೆಸ್ಟ್ ಮಾಡ್ತೀವಿ.
ಡಾಕ್ಟರ್, ಮಿಸ್ಕ್ಯಾರೇಜ್ ಅಂತ ಹೇಳಿದ್ರಲ್ಲ ನೀವು, ಅಂತ ಹೇಳಿದ್ರೆ ಫಸ್ಟ್ ಟೈಮ್ ಮಿಸ್ಕ್ಯಾರೇಜ್ ಆದಾಗಲೇ ಡಾಕ್ಟರ್ ಕನ್ಸಲ್ಟ್ ಮಾಡೋ ಸೂಕ್ತ ಅಂತೀರಾ ಡಾಕ್ಟರ್ ನೀವು?
Yes, definitely, because next pregnancy plan ಮಾಡೋಕ್ಕಿಂತ ಮುಂಚೆ ಅದು ಯಾಕಾಯಿತು, ಅದು ಸೆಕೆಂಡ್ ಟೈಮು ನಾವು ರಿಪೀಟ್ ಆಗಲ್ದಂಗೆ ಏನೇನು ಬೇಕೋ ಪ್ರೀ ಟ್ರೀಟ್ಮೆಂಟ್ ಏನಾದರೂ ಬೇಕಿತ್ತು ಅಂದರೆ ಯಾವ ಕಾರಣದಿಂದ ಆಯಿತು, ಅದಕ್ಕೆ ಸರಿಯಾದ ಚಿಕಿತ್ಸೆ ಕೊಟ್ಟರೆ ಡೆಫಿನೆಟ್ಲಿ ಸೆಕೆಂಡ್ ಟೈಮ್ ಆಗೋ ಚಾನ್ಸಸ್ಸು ಇರೋದಿಲ್ಲ ಅವಾಗ.
ಎಸ್ ಡಾಕ್ಟರ್, ಯಾವ ರೀತಿಯಾಗಿ GarbhaGudi IVF centre sound ಮಾಡ್ತಾ ಇದೆಯೋ ಅದೇ ರೀತಿ ಪರಿಪೂರ್ಣ ಆಫರ್ ಕೂಡ ಹೆಚ್ಚು ಎನ್ಕ್ವೈರಿಗೆ ಬರ್ತಾ ಇದೆ. ಏನಿದು, ಹೇಗೆ ಅನ್ನುವಂಥದ್ದು. ಏನಾದರೂ ಪರಿಪೂರ್ಣ ಆಫರ್ ಅಡಿಯಲ್ಲಿ ಟ್ರೀಟ್ಮೆಂಟ್ಗಳಲ್ಲಿ ಏನಾದರೂ ಕ್ವಾಲಿಟಿ ಕಾಂಪ್ರಮೈಸ್ ಆಗ್ಬಿಡುತ್ತಾ, ಈ ರೀತಿಯ ಡೌಟ್ಸ್ಗಳು ಜನರಿಗಿದೆ. ಏನ್ ಹೇಳ್ತೀರಾ ಡಾಕ್ಟರ್?
ಸೊ ಈ ಪರಿಪೂರ್ಣ ಅನ್ನೋದು ನಮ್ದು ಉದ್ದೇಶ ಏನು ಅಂತಂದರೆ, ಯಾವುದೇ ದಂಪತಿ ನಮ್ಮ ಹತ್ರ ಬಂದಾಗ ಅದು ಸಕ್ಸಸ್ಫುಲ್ ಆಗಿ ಒಂದು ಕುಟುಂಬವಾಗಿ ಹೋಗಲಿ ಅಂತ ನಮಗಿದು ಆಸೆ. ಸೊ ಇದು ಬೇಸಿಕಲಿ 2019 ಸ್ಟಾರ್ಟ್ ಮಾಡಿರೋದು. ಇದು 5ನೇ ವರ್ಷ ನಾವು ಈ ಪರಿಪೂರ್ಣ ಆಫರ್ನ ನಡೆಸ್ತಾ ಇರೋದು. ಸೊ ಇದರಲ್ಲಿ ಸಾಕಷ್ಟು ಕಪಲ್ಸು ಡೆಫಿನೆಟ್ಲಿ ಪ್ರೆಗ್ನೆನ್ಸೀಸ್ನ ಪಡ್ಕೊಂಡಿದ್ದಾರೆ. ಯಾರಿಗೆ ಈ ಆರ್ಥಿಕವಾಗಿ ಅವರು ಸಮಸ್ಯೆ ಇರುತ್ತೋ, ಫೈನಾನ್ಷಿಯಲ್ ಪ್ರಾಬ್ಲಮಿಂದ ಅವರಿಗೆ ಹೇಳಿರ್ತಾರೆ ಡಾಕ್ಟರ್ ಎಸ್ IVF ಮಾಡಿಸ್ಬೇಕು ಅಂತ, ಬಟ್ ಅವ್ರು ಪೋಸ್ಟ್ಪೋನ್ ಮಾಡ್ತಿರ್ತಾರೆ because of financial reasons. ಅಂಥವರಿಗೆ ಇದು ಡೆಫಿನೆಟ್ಲಿ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. Because ಈ ಆಫರಲ್ಲಿ ಆಲ್ಮೋಸ್ಟ್ 1 ಲ್ಯಾಕ್ ತನಕ ಡಿಸ್ಕೌಂಟ್ಸ್ ಸಿಗುತ್ತೆ ಅವ್ರಿಗೆ.
ಡಾಕ್ಟರ್, ನೀವು ಪ್ರಾಕ್ಟಿಕಲಿ ಆಗಿ ನೋಡೋದಾದ್ರೆ IVF ನ ಸಕ್ಸಸ್ ರೇಟ್ ಎಷ್ಟರ ಮಟ್ಟಿಗಿದೆ ಡಾಕ್ಟರ್?
ಸೊ ಕಪಲ್ಸ್ ಬರ್ತಾರೆ, ಎಸ್ IVF ಹೌದಪ್ಪ ಮಾಡಿಸ್ಬೇಕು ಡಾಕ್ಟರ್, ಬಟ್ ಇದ್ರಲ್ಲಿ ಸಕ್ಸಸ್ ರೇಟ್ ಎಷ್ಟು ಅಂತ ಕೇಳೋ ಫಸ್ಟ್ ಪ್ರಶ್ನೆ ಇದೆ. ಸೊ ಇಂಟರ್ನ್ಯಾಷನಲಿ ನಾವು ನೋಡಿದಾಗ ಎಲ್ಲ ರಿಸರ್ಚ್ ಮಾಡಾದ್ಮೇಲೆ success rates almost 40 to 50% ಇದೆ.
ಓಕೆ.
ಈ GarbhaGudi IVF ಸೆಂಟರಲ್ಲಿ 7 ಬ್ರಾಂಚಲ್ಲಿ ನಾವು ಚೆಕ್ ಮಾಡಿದಾಗ ಮಂತ್ ಆನ್ ಮಂತ್ ಇದನ್ನು ನಾವು ಚೆಕ್ ಮಾಡ್ಕೊತ ಆಡಿಟ್ಸ್ ಎಲ್ಲ ಮಾಡ್ತೀವಿ. ಸೊ ಇದರಲ್ಲಿ ಆಲ್ಮೋಸ್ಟ್ 63 to 70%, extra 1 10 to 15% ಅಂತಲೇ ಹೇಳ್ಬೋದು. ಸೊ ಬಟ್ ಎಲ್ಲ ಕಪಲಿಗೂ ಸೇಮ್ ಸಕ್ಸಸ್ ರೇಟ್ ನಾವು ಡೆಫಿನೆಟ್ಲಿ ನೀಡ್ಲಿಕ್ಕಾಗೋದಿಲ್ಲ. ಸೊ ಫಾರ್ ಎಕ್ಸಾಂಪಲ್, ಒಂದು ಕಪಲಲ್ಲಿ ಹೆಂಗಸರು ವಯಸ್ಸು 40 ಆಗಿರುತ್ತೆ, ಒಬ್ಬರಲ್ಲಿ 25 ಇರುತ್ತೆ. So definitely same success rate ಇರೋದಿಲ್ಲ. ಸೊ ಇದು ಎಷ್ಟೊಂದು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು, ಆ ಕಪಲ್ ಏಜ್ ಎಷ್ಟು, ಅದು ಮುಖ್ಯವಾದ ಅಂದರೆ ಅದೇ ಫ್ಯಾಕ್ಟರ್. ಸೆಕೆಂಡ್ ಬಂದ್ಬಿಟ್ಟು ಅವ್ರು ಯಾವ ಸಮಸ್ಯೆಯಿಂದ ಅವರಿಗೆ IVF ಬೇಕಾಗಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್. ಆಮೇಲೆ ಮೂರನೇದು ಬಂದ್ಬಿಟ್ಟು ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್, ಅವ್ರ ಜನರಲ್ ಹೆಲ್ತ್ ಯಾವ ಥರ ಇದೆ ಅದು ಕೂಡ ಇಂಪಾರ್ಟೆಂಟು. ಸೊ ಇದನ್ನೆಲ್ಲ ಇಟ್ಕೊಂಡಾಗ ಆ ಕಪ್ಪಲಿಗೆ ಏನು ಸಕ್ಸಸ್ ರೇಟ್ ಇದೆಯೋ ಅದನ್ನು ನಾವು ಅವರಿಗೆ ಡೈರೆಕ್ಟಾಗಿ ತಿಳಿಸಿ ಹೇಳ್ತೀವಿ.
ಈ ಸಕ್ಸಸ್ ರೇಟ್ ಹೆಚ್ಚಾಗೋದಕ್ಕೆ ಏನ್ ಕಾರಣ ಅಂತ ಹೇಳ್ತೀರಾ ಡಾಕ್ಟರ್? ಒಂದು ಬಹಳ ಸಲ ಕಾಲರ್ಸೇ ನಮ್ಗೆ ಹೇಳ್ತಾರೆ, ಆ ಟೀಮ್ ವರ್ಕ್ ತುಂಬಾ ಚೆನ್ನಾಗಿರತ್ತೆ, ನಮ್ಗೆ ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡ್ತಾರೆ, ಎಮೋಷನಲ್ ಸಪೋರ್ಟ್ ಕೊಡ್ತಾರೆ. ಇದು ಒಂದು ಭಾಗ. ಆದ್ರೆ ಇನ್ನೇನೇನು ಮುಖ್ಯವಾಗುತ್ತೆ ಡಾಕ್ಟರ್?
ಸೊ ಹಲವಾರು ಕಪಲ್ಸ್ ಸಾಕಷ್ಟು ಕಡೆ ತೋರಿಸ್ಕೊಂಡಿರ್ತಾರೆ, ಅದಾದ್ಮೇಲೆ ನಮ್ಮ ಸೆಂಟರಿಗೆ ಬರ್ತಾರೆ. ಸೊ ಡೀಟೇಲ್ ಆಗಿ ಅವರು ಫೈಲು, ಅವ್ರ ಹಿಸ್ಟ್ರಿನ ನಾವು ಚೆಕ್ ಮಾಡಿದಾಗ ಒಂದೊಂದ್ಸತಿ small small things left out ಆಗಿರುತ್ತೆ.
ಓಕೆ.
ಅದನ್ನ ಅಡ್ರೆಸ್ ಮಾಡಿದ್ರೆ ಡೆಫಿನೆಟ್ಲಿ ಸಕ್ಸಸ್ ರೇಟ್ಸು ಜಾಸ್ತಿ ಆಗುತ್ತೆ. ಸೊ ಟ್ರೀಟ್ಮೆಂಟ್ ಅಂತ ಕೊಡಬೇಕಾದ್ರೆ ನಾವು ಎಕ್ಸ್ಪರ್ಟ್ ನಾಲೆಜಿಂದ ಇದನ್ನ ಒಂದೊಂದೇ ನಾವು ಸೂಕ್ಷ್ಮವಾಗಿ ಬ್ರೇಕಪ್ ಮಾಡಿ ಚೆಕ್ ಮಾಡಿದಾಗ ಸಾಕಷ್ಟು ಸಲ ಅಲ್ಲಿ ನಮಗೆ ಏನು ಪ್ರಾಬ್ಲಮ್ ಅಂತ ನಾವು ತಿಳ್ಕೊಂಡ್ಬಿಡ್ಬೋದು. ಸೊ ಬರೀ IVF ಅಂತಂದ್ರೆ ಅದರಲ್ಲಿ ಯಾವ ಥರ ಇಂಜೆಕ್ಷನ್ಸ್ ಕೊಡಬೇಕು, ಆ ಸ್ಪೆಸಿಫಿಕ್ಸು ಇಂಡಿವಿಜುವಲೈಸ್ ಮಾಡೋದು ತುಂಬಾನೇ ಇಂಪಾರ್ಟೆಂಟು. ಸೊ ಆ ಹೆಂಗಸಿಗೆ ನಾವು ಯಾವ ಇಂಜೆಕ್ಷನ್ಸ್ ಕೊಡಬೇಕು, ಎಷ್ಟು ದಿನ ಕೊಡಬೇಕು, ಯಾವ ಭ್ರೂಣ ವರ್ಗಾವಣೆ ಮಾಡಾದ್ಮೇಲೂ ಯಾವ ಥರ ಮೆಡಿಸಿನ್ಸ್ ಬೇಕಾಗತ್ತೆ, ಎಕ್ಸ್ಟ್ರಾ ಸಪೋರ್ಟ್ ಏನಾದರೂ ಬೇಕಾಗತ್ತಾ, because ಬರೀ ಪ್ರೆಗ್ನೆನ್ಸಿ ಪಡೆಯೋದಷ್ಟೇ ಅಲ್ಲ, 9 ಮಂತ್ಸು ಕೂಡ ಅದು ಹೆಲ್ದಿಯಾಗಿ ಕಂಟಿನ್ಯೂ ಆಗಬೇಕು.
ಹೌದು.
ಸೊ ಅದಕ್ಕೂ ಸ್ಪೆಸಿಫಿಕ್ ಆಗಿ ಏನಾದರೂ ಮಾಡಬೇಕಾ, ಈ ಥರ ಎಲ್ಲ ಸೂಕ್ಷ್ಮವಾಗಿ ನಾವು ಚೆಕ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ಟ್ರೀಟ್ಮೆಂಟ್ ವೈಸು ಯಾವ ಥರ ಇರುತ್ತೆ ಅದು ಬೆಸ್ಟ್ ಸೆಂಟರ್ಗೆ ಹೋಗ್ಬಿಟ್ಟು ತಗೊಳ್ಳೋದು ತುಂಬಾ ಇಂಪಾರ್ಟೆಂಟು. ಈಗ ಹೇಗೆ ಒಂದು ಎಕ್ಸಾಮಲ್ಲಿ ಬರೀ ಟೀಚರ್ ಮಾತ್ರ ಚೆನ್ನಾಗಿ ಮಾಡಿದ್ರೆ ಪಾಸ್ ಆಗೋದಿಲ್ಲ, ಅದೇ ಥರ ಸ್ಟೂಡೆಂಟ್ ಕಡೆಯಿಂದನೂ ಎಫರ್ಟ್ ಬೇಕು. ಸೊ ಪೇಷಂಟ್ ಕಡೆಯಿಂದ ಏನೆಲ್ಲ ಫ್ಯಾಕ್ಟರ್ಸ್ ಇರುತ್ತೆ ಅಂತಂದರೆ ಮೋಸ್ಟ್ ಇಂಪಾರ್ಟೆಂಟ್ ನಾನು ಹೇಳ್ದಂಗೆ age. So age of the couple, ಅದು ಹೆಂಗಸು ವಯಸ್ಸು ಪ್ಲಸ್ ಗಂಡಸರ ವಯಸ್ಸು ಇಂಪಾರ್ಟೆಂಟ್ ಆಗಿರುತ್ತೆ. So female partner and male partner, ವಯಸ್ಸಾಗ್ತಾ ಆಗ್ತಾ ಈ ಏಜ್ ಅನ್ನೋದು ಒಂದು ಫ್ಯಾಕ್ಟರ್ ನಾವು ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ಸೊ ಯಂಗ್ ಏಜಲ್ಲಿ ಯಾವಾಗ ಅವ್ರಿಗೆ IVF advice ಮಾಡ್ತೀವೋ ಡಿಲೇ ಮಾಡೋದ್ಲೇ ಸ್ಟಾರ್ಟ್ ಮಾಡಿಕೊಂಡ್ರೆ ಬೆಟರ್ ಸಕ್ಸಸ್ ರೇಟ್ ಇರುತ್ತೆ. ಪ್ಲಸ್ ಅವ್ರು ಯಾವ ಕಾರಣಕ್ಕೆ ಈ IVF ಹೇಳಿದ್ದೀವಿ ಅದು ಕೂಡ ಇಂಪಾರ್ಟೆಂಟು. ಅವರಿಗೆ ಮುಂಚೆ ಪ್ರೆಗ್ನೆನ್ಸಿ ಆಗಿದೆಯಾ, ಅಥವಾ ಒಬ್ರೊಬ್ರಿಗೆ ಏನಾಗಿರುತ್ತೆ, ಪ್ರೆಗ್ನೆನ್ಸಿ ಆಗಿರುತ್ತೆ, ಡೆಲಿವರಿ ಆಗಿರುತ್ತೆ, ಮತ್ತೆ ಒಂದು 3-4 ಇಯರ್ಸ್ ನಂತರ ಅವ್ರು ಟ್ರೈ ಮಾಡ್ತಿರ್ತಾರೆ, ಬಟ್ ಪ್ರೆಗ್ನೆನ್ಸಿ ಆಗ್ತಿರಲ್ಲ. ಸೊ ಇದಕ್ಕೆ ನಾವು ಸೆಕೆಂಡ್ರಿ infertility ಅಂತ ಹೇಳ್ತೀವಿ. ಸೊ ಆ ಕಾರಣದಿಂದನ ಮತ್ತೆ ಅವ್ರ ಲೈಫ್ ಸ್ಟೈಲ್, ಅವ್ರ ಜನರಲ್ ಹೆಲ್ತ್ ಯಾವ ಥರ ಇದೆ, ವೇಟ್ ಜಾಸ್ತಿ ಇದೆಯಾ, ಆ ಥರ ಬೇರೆ ಏನಾದರೂ ಮೆಡಿಕಲ್ ಸಮಸ್ಯೆ ಇದೆಯಾ, ಈ ಥೈರಾಯ್ಡ್ ಆಗಲಿ ಶುಗರ್ ಆಗಲಿ, ಇದನ್ನೆಲ್ಲ ಸರಿ ಮಾಡಿಕೊಂಡು ನಾವು IVF definitely start ಮಾಡಿದಾಗ ಬೆಸ್ಟ್ ಸಕ್ಸಸ್ ರೇಟ್ ಸಿಗುತ್ತೆ.
ಡಾಕ್ಟರ್ ಮೇಘನಾ ಅಂತ ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತೀನಿ. ನಮಸ್ತೆ ಮೇಘನಾ.
ನಮಸ್ತೆ ಮೇಡಮ್.
ನಮಸ್ತೆ. ಡಾಕ್ಟರ್ ಇದ್ದಾರೆ, ನಿಮ್ಮ ಆರೋಗ್ಯ ಸಮಸ್ಯೆ ಏನಿದೆ ಹೇಳ್ಕೊಳ್ಳಿ ಮೇಘನಾ.
ನಮಸ್ತೆ ಡಾಕ್ಟ್ರೇ, ನಾನು ಬೆಂಗಳೂರಿಂದ ಮಾತಾಡ್ತಿರೋದು.
ನಮಸ್ತೆ ಮೇಘನಾ ಅವರೇ, ಹೇಳಿ.
ಮದುವೆ ಆಗಿ 5 ವರ್ಷ ಆಗಿದೆ. ಮಕ್ಳಿಗೋಸ್ಕರ ಟ್ರೀಟ್ಮೆಂಟ್ ತುಂಬಾ ಕಡೆ ನೋಡಿದ್ವಿ, ಒಂದು IVF ಕೂಡ ಫೇಲ್ ಆಗಿದೆ. ಈಗ ನಿಮ್ದು ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಅಡ್ವರ್ಟೈಸ್ ಹೋಗ್ತಾ ಇದೆ, ಪರಿಪೂರ್ಣ ಆಫರ್ನ ನಡೀತಿದೆ ಅಂತ. ಅದು ಹೇಗೆ ನಡೆಯುತ್ತೆ ಮತ್ತೆ ಅದ್ರಲ್ಲಿ ಏನೆಲ್ಲ ಸೇರಿರುತ್ತೆ?
ಮತ್ತು ಅದ್ರಲ್ಲಿ ಯಾವ ಥರ ಬೆನಿಫಿಟ್ ಇದೆ ಈಗ ಮತ್ತೆ IVF ಮಾಡ್ಕೋಬೇಕು ಅಂದರೆ?
So first time already IVF ಒಂದು ಫೇಲ್ ಆಗಿದೆ ಅಂತಾಗ ನೆಕ್ಸ್ಟ್ IVFಗೆ ಜಂಪ್ ಆಗೋಕ್ಕಿಂತ ಮುಂಚೆ ಯಾವ ಕಾರಣ ಇರ್ಬೋದು ಅಂತ ಐಡೆಂಟಿಫೈ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಅದಕ್ಕೆ ಯಾವ ಸ್ಪೆಸಿಫಿಕ್ ಆಗಿ ಟೆಸ್ಟ್ ಬೇಕಾಗುತ್ತೆ ಅಂತ ಚೆಕ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ಸೊ ಈ ಟೈಮಲ್ಲಿ ನವೆಂಬರ್ ಡಿಸೆಂಬರ್ ನಮ್ಮದು ಈ GarbhaGudi ಈ ಪ್ರೋಗ್ರಾಮ್ ಮುಖಾಂತರ ನಾವು ಬ್ಲಡ್ ಟೆಸ್ಟ್ ಮೇಲೂ ಆಲ್ಮೋಸ್ಟ್ 50% ಡಿಸ್ಕೌಂಟ್ ಇದೆ. ಸೊ ಇದ್ರ ಜೊತೆಗೆ ನೆಕ್ಸ್ಟ್ ನೀವು ಪರಿಪೂರ್ಣ ಆಫರ್ ಅಂತ ಕೇಳಿದಾಗ ನಾರ್ಮಲ್ IVFಗೂ ಇದಕ್ಕೂ ಯಾವುದೇ ಥರ ವ್ಯತ್ಯಾಸ ಇರೋದಿಲ್ಲ. ಸೊ ನೀವು ಫಸ್ಟ್ ನಮ್ಮ ಸೆಂಟರ್ಗೆ ಅಟ್ಲೀಸ್ಟ್ ಡಿಸೆಂಬರ್ 31 ಒಳಗಡೆ ಬಂದು ಒಂದ್ಸಲಿ ಭೇಟಿ ಆದರೆ ಆ ಫಸ್ಟ್ ಕನ್ಸಲ್ಟೇಷನಲ್ಲೇ ನಾವು ನೋಡ್ತೀವಿ ಏನೆಲ್ಲ ಪ್ರಾಬ್ಲಮ್ಸ್ ಇದೆ. ಸೊ ನಿಮ್ಮ ಹಳೇದು ರಿಪೋರ್ಟ್ಸ್ ಎಲ್ಲ ತೊಗೊಂಬನ್ನಿ, ಚೆಕ್ ಮಾಡಿ ನಿಮಗೆ ಸೂಕ್ತವಾದ ನೆಕ್ಸ್ಟ್ ಯಾವ ಥರ ಟ್ರೀಟ್ಮೆಂಟ್ ಬೇಕಾಗತ್ತೆ ಅಂತ ಐಡೆಂಟಿಫೈ ಮಾಡೋದು ಇಂಪಾರ್ಟೆಂಟ್. ಸೊ ಇದು ಸ್ಟಾರ್ಟಿಂಗ್ ಆಫ್ IVF ಅಂತಂದರೆ ಸೆಕೆಂಡ್ ಡೇ ಥರ್ಡ್ ಡೇಯಿಂದ ಇಂಜೆಕ್ಷನ್ಸ್ ಏನಿರುತ್ತೋ ಅದೆಲ್ಲ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ 10 to 12 days injections ಕೊಟ್ಬಿಟ್ಟು ಎಗ್ಸನ್ನ ರೆಡಿ ಮಾಡ್ಕೊತೀವಿ. ಅದನ್ನು ಲ್ಯಾಬಲ್ಲಿ ಕೆಳಗಡೆಯಿಂದನೇ ನಾವು ಸ್ಕ್ಯಾನ್ ಮುಖಾಂತರ ಅದನ್ನು ಆಚೆ ತೆಗಿತೀವಿ. ಸೊ ಈ ಪ್ರೊಸೀಜರ್ ಕೂಡ ಎಲ್ಲ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ನೆಕ್ಸ್ಟು ಅದಾದಮೇಲೆ ಭ್ರೂಣನ ವರ್ಗಾವಣೆ ಮಾಡೋ ಪ್ರೊಸೀಜರ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇದಿಷ್ಟು full up to 1 lakh discount ನಿಮಗೆ ಇದರಲ್ಲಿ ಸಿಗತ್ತೆ. ಸೊ ಡೆಫಿನೆಟ್ಲಿ ಇದನ್ನು ಉಪಯೋಗಿಸ್ಕೋಬಹುದು.
ಎಸ್, thank you ಮೇಘನಾ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ಇನ್ನು ಅದೇ ಪರಿಪೂರ್ಣದ ಬಗ್ಗೆ ಮಾಹಿತಿಯನ್ನ ಕೊಟ್ರಿ ನೀವು. ಇನ್ನು ಸಾಮಾನ್ಯವಾಗಿ IVF ಗೆ ಬರಬೇಕಾದ್ರೆ ದಂಪತಿಗಳು ಯಾವ ವಿಚಾರವನ್ನ ತಿಳ್ಕೊಂಡಿರ್ಲೇಬೇಕು ಅಥವಾ ಅವರಲ್ಲಿ ಒಂದು ಪ್ರಿಪರೇಷನ್ ಹೇಗಿರ್ಬೇಕು ಡಾಕ್ಟರ್?
ಸೊ ಒಂದು ಬಂದ್ಬಿಟ್ಟು ಅವ್ರಿಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಹಲವಾರು IVF centres ಇದೆ ಬೆಂಗಳೂರಲ್ಲಿ, ಅದಕ್ಕೇನು ಕಮ್ಮಿ ಇಲ್ಲ. ಎಲ್ಲಿ ಹೋಗಬೇಕು ಅನ್ನೋದನ್ನ ಒಂದು ಕನ್ಫ್ಯೂಷನ್ ಇರುತ್ತೆ. ಸೊ ಅವರಿಗೆ ನಾನು ಏನು ಟಿಪ್ಸ್ ಹೇಳ್ತೀನಿ ಅಂತಂದರೆ, ಮೊದಲನೇದಾಗಿ ಯಾವ ಸೆಂಟರಲ್ಲಿ ಎಲ್ಲ ಸರ್ವಿಸಸ್ಸು ಇರುತ್ತೋ ಅಂಥ ಸೆಂಟರ್ನ ಆಯ್ಕೆ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಓಕೆ.
ಯಾಕಂದರೆ ಅಂಡರ್ ಒನ್ ರೂಫ್ ಎಲ್ಲ ನಿಮಗೆ ಚಿಕ್ಕದಿಂದ ಹಿಡಿದು ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ತನಕನೂ ಇತ್ತು ಅಂದರೆ ನಿಮಗೆ ಏನು ಸ್ಪೆಸಿಫಿಕ್ ಆಗಿ ಸಮಸ್ಯೆ ಇರುತ್ತೋ ಅದನ್ನು ಡೆಫಿನೆಟ್ಲಿ ಪ್ರಾಪರಾಗಿ ಟ್ರೀಟ್ ಮಾಡ್ಕೋಬೋದು. ಸೊ ಇದು ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್. ಎರಡನೇದು ಬಂದ್ಬಿಟ್ಟು, because IVF ಅಲ್ಲಿ ಡೈಲಿ ಇಂಜೆಕ್ಷನ್ಸ್ ಇರುತ್ತೆ, ಹಾಸ್ಪಿಟಲ್ಗೆ ಬಂದು ಹೋಗೋದಿರುತ್ತೆ, ಅಟ್ಲೀಸ್ಟ್ ನಿಮ್ಮ ಮನೆ ಹತ್ರನೇ ಎಲ್ಲಿದೆಯೋ ಅದನ್ನು ಸೆಲೆಕ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ನಮ್ಮದು GarbhaGudi ಅಂತಂದರೆ 7 ಬ್ರಾಂಚ್ ಇದೆ. ಸೊ ಈಚ್ ಪಾರ್ಟ್ ಆಫ್ Bangalore ಗೆ ಅದು ಆಕ್ಸೆಸಿಬಲ್ ಆಗಿರುತ್ತೆ. ಅದ್ರ ಜೊತೆಗೆ IPL service ಅಂತ ಕೂಡ ಇದೆ. ಸೊ ಇಂಜೆಕ್ಷನ್ಸ್, ಫಾರ್ಮಸಿ, ಲ್ಯಾಬ್ ಅಂತ. ಸೊ ಮನೆಗೆ ಬಂದು ಇಂಜೆಕ್ಷನ್ಸ್ ಕೊಡೋ ಥರ, ಮನೆಗೆ ಬಂದು ಅದೇನೇನು ಮೆಡಿಸಿನ್ಸ್ ಬೇಕಾಗತ್ತೆ ಅದು ಪ್ಲಸ್ ಬ್ಲಡ್ ಟೆಸ್ಟು, ಇದನ್ನೆಲ್ಲ ಮನೆಗೆ ಬಂದು ಆಫರ್ ಮಾಡೋ ಸರ್ವಿಸಸ್ ಕೂಡ ಇದೆ. ಇನ್ನು ಕೆಲವರು ಇಲ್ಲೇ ಇರೋದಿಲ್ಲ ಬೆಂಗಳೂರಲ್ಲಿ, ಆಚೆಯಿಂದ ಕೂಡ ಬಂದು IVF treatment ಮಾಡಿಸ್ಕೊತಾರೆ. ಸೊ ಇಂಥ ಸಿಚುವೇಶನಲ್ಲಿ ನಾವು ಗರ್ಭಗೃಹ ಅಂತ ಒಂದು PG facility ಕೂಡ ಮಾಡಿದ್ದೀವಿ. ಸೊ ಇದು 7 ಸೆಂಟರ್ಸ್ಗೂ ಅಪ್ಲೈ ಆಗಿರುತ್ತೆ. ಸೊ ಇಲ್ಲಿಗೆ ಬಂದುಬಿಟ್ಟು ನೀವು ಇದ್ಬಿಟ್ಟು IVF ಮುಗಿಸ್ಕೊಂಡು ಹೋಗೋ ಥರ ಸರ್ವಿಸಸ್ ಕೂಡ ಇದೆ. ಇನ್ನು ಮೂರನೇದಾಗಿ ಯಾವ ಸೆಂಟರಲ್ಲಿ ಯಾವ ಥರ ಸಕ್ಸಸ್ ರೇಟ್ ಇದೆ ಅಂತ ತಿಳ್ಕೊಂಡು ರಿಸರ್ಚ್ ಮಾಡಿ ಹೋಗೋದು ತುಂಬಾ ಇಂಪಾರ್ಟೆಂಟ್.
ಎಸ್ ಡಾಕ್ಟರ್, ಇಲ್ಲಿ ಪಾಸಿಟಿವ್ ರಿಸಲ್ಟ್ ಅಂತ ಹೇಳ್ತಾರೆ. ಪಾಸಿಟಿವ್ ರಿಸಲ್ಟ್ನೇ ಎಲ್ಲರೂ ಬಯಸಿ ಬರ್ತಾರೆ. ಇದರಲ್ಲಿ IVF ಸೆಂಟರ್ನ ಪಾತ್ರ ಎಷ್ಟಿರುತ್ತೆ ಡಾಕ್ಟರ್?
ಸೊ ನಾನು ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ, ನೀವು ಒಳ್ಳೇದನ್ನೇ ಆಯ್ಕೆ ಮಾಡಿಕೊಂಡ್ರೆ ಅರ್ಧ ಅಲ್ಲೇ ನಿಮಗೆ ಪಾಸಿಟಿವ್ ರಿಸಲ್ಟ್ ಬಂದ್ಬಿಡತ್ತೆ. ಸೊ ಎಲ್ಲ ಫೆಸಿಲಿಟೀಸ್ ಇರೋ ಸೆಂಟರು, ಸೊ IVF team ಚೆನ್ನಾಗಿರಬೇಕು. ಸೊ ಇದ್ರಲ್ಲಿ ಬರೀ ಡಾಕ್ಟರ್ದೇ ಒಂದು ಪಾತ್ರ ಇರೋದಿಲ್ಲ. ಸೊ ಅದ್ರ ಜೊತೆ ಅವ್ರ ಟೀಮ್ ಯಾವ ಥರ ಇದೆ ಅಂದರೆ ಸಿಸ್ಟರ್ಸು, ನರ್ಸಸ್ಸು, ಇಂಜೆಕ್ಷನ್ಸ್ ಕೊಡೋದಾಗಲಿ ಅದಕ್ಕೆ ಸ್ಪೆಸಿಫಿಕ್ ಆದ ಟ್ರೈನಿಂಗ್ ಇರುತ್ತೆ. So trained nurses plus entire team, ಅದು ಲ್ಯಾಬಿಂದನೇ ಆಗಿರ್ಬೋದು ಅಥವಾ ಫ್ರಂಟ್ ಆಫೀಸ್ ಜಸ್ಟ್ ರಿಸೆಪ್ಷನಿಸ್ಟು ಯಾವ ಥರ ಕೋಆರ್ಡಿನೇಟ್ ಮಾಡ್ತಾರೆ ಈ ಪೂರ್ತಿ ಸೈಕಲನ್ನು ಅನ್ನೋದು ಕೂಡ ಇಂಪಾರ್ಟೆಂಟ್. ಸೊ ನಮ್ಮ ಗರ್ಭಗುಡಿಗೆ ಅಂತ ನೋಡಿದಾಗ ಎಷ್ಟೊಂದು ಜನ ರಿವ್ಯೂಸ್ ನಾವು ಕೇಳಿದಾಗ ಅವ್ರು ಫಸ್ಟ್ ಹೇಳೋದೇನು ಅಂತಂದರೆ, ಗರ್ಭಗುಡಿಯಲ್ಲಿ ನಮ್ಮನ್ನ ಒಂದು ಫ್ಯಾಮಿಲಿ ಥರ ನೋಡ್ಕೊಂಡ್ರು ಅಂತ ಹೇಳ್ತಾರೆ. ಸೊ ಅರ್ಧ ಅವ್ರದ್ದು ಸಮಸ್ಯೆಗಳು, ಚಿಂತೆಗಳು ಅಲ್ಲೇ ಸ್ಟಾಪ್ ಆಗೋಗ್ಬಿಡುತ್ತೆ. ಸೊ ಕರೆಕ್ಟಾಗಿ ನಾವು ಹ್ಯಾಂಡ್ ಹೋಲ್ಡ್ ಮಾಡಿಬಿಟ್ಟು from the beginning till the end ಅವರಿಗೆ ಕರೆಕ್ಟಾಗಿ ಗೈಡ್ ಮಾಡ್ತು ಅಂದರೆ ಅವ್ರಿಗೂ ಏನೂ ಗೊಂದಲ ಇರಲ್ಲ. ಇಲ್ಲಾಂದರೆ ಓಕೆಪ್ಪ ಇದು ಡಾಕ್ಟರ್ ಏನೋ ಹೇಳಿದ್ರು, ಗೂಗಲ್ ಮಾಡೋದು, ಅವ್ರಿಗೆ ಅರ್ಧ ಟೆನ್ಷನ್ಸ್ ಅಲ್ಲಿಂದನೇ ಸ್ಟಾರ್ಟ್ ಆಗೋಗ್ಬಿಡುತ್ತೆ, ತುಂಬ ಸ್ಟ್ರೆಸ್ ಬೀಳುತ್ತೆ ಅವಾಗ. ಸೊ ಇಂಥದ್ದೆಲ್ಲ ಅವಾಯ್ಡ್ ಮಾಡೋಕ್ಕೆ ಕರೆಕ್ಟಾಗಿ ಡಾಕ್ಟರ್ನ ಫಾಲೋ ಮಾಡ್ತು ಅಂದರೆ ಸಕ್ಸಸ್ ರೇಟ್ಸ್ ಬೆಟರ್ ಇರುತ್ತೆ.
ಎಸ್ ಡಾಕ್ಟರ್, ಮತ್ತೊಬ್ಬರು ಕಾಲರ್ ಇದ್ದಾರೆ, ಕವಿತಾ ಅಂತ. ನಮಸ್ತೆ.
ನಮಸ್ಕಾರ ಡಾಕ್ಟರ್.
ನಮಸ್ತೆ ಡಾಕ್ಟರ್, ನಿಮ್ಮ ಆರೋಗ್ಯ ಸಮಸ್ಯೆ ಏನಿದೆ ಹೇಳ್ಕೊಳ್ಳಿ ಕವಿತಾ ಅವರೇ.
ನಮಸ್ಕಾರ ಡಾಕ್ಟರ್, ನಾನು ತುಮಕೂರಿಂದ ಮಾತಾಡ್ತಾ ಇದ್ದೀನಿ.
ನಮಸ್ತೆ, ಹೇಳಿ. ಹಾಂ,
ನನಗೆ ಬೇರೆ ಕಡೆ ತೋರಿಸ್ಕೊಂಡಾಗ ಎರಡು ಟ್ಯೂಬ್ಸು ಬ್ಲಾಕ್ ಇದೆ. ನನಗೆ IVFನೇ ಸಜೆಸ್ಟ್ ಮಾಡಿದ್ದಾರೆ, ಓಕೆನಾ?
ಓಕೆ,
ಆದರೆ ನಿಮ್ಮ ಹಾಸ್ಪಿಟ್ಲಲ್ಲಿ ಪರಿಪೂರ್ಣ ಆಫರ್ ಅಂತ ನೋಡಿದೆ, 1 ಲಕ್ಷ ಡಿಸ್ಕೌಂಟ್ ಇದೆ ಅಂತ ಹೇಳ್ತಾ ಇದ್ದೀರಾ.
ಕರೆಕ್ಟ್
ಬಟ್ ಈ ಟ್ರೀಟ್ಮೆಂಟಲ್ಲೆಲ್ಲ ಹೇಗೆ ಡಾಕ್ಟರ್, ಕ್ವಾಲಿಟಿ ಹೇಗೆ ನಾನು ತಿಳ್ಕೊಳ್ಬೇಕಾಗಿತ್ತು. 1 ಲಕ್ಷ ಡಿಸ್ಕೌಂಟ್ ಇದೆ ಅಲ್ವಾ, ಅದಕ್ಕೋಸ್ಕರ.
ಕರೆಕ್ಟ್. ಸೊ ಏನು ಕೂಡ ಭಯ ಪಡೋದೇನೂ ಇಲ್ಲ. ಹೇಳ್ದಂಗೆ ನಾರ್ಮಲಿ ನಾವು ಏನು IVF ಮಾಡ್ತೀವೋ, ಏನು ಇಂಜೆಕ್ಷನ್ಸ್ ಉಪಯೋಗಿಸ್ತೀವೋ, ಯಾವ ಕ್ವಾಲಿಟಿ ಇರುತ್ತೋ ಕ್ವಾಲಿಟಿಯಲ್ಲಿ ಯಾವುದೇ ಥರ ಕಾಂಪ್ರಮೈಸ್ ಇರೋದಿಲ್ಲ. ಇದು ಬೇಸಿಕಲಿ ನಮ್ಮ GarbhaGudi ಕಡೆಯಿಂದ ಸಮಾಜಕ್ಕೆ ಒಂದು ನಮ್ಮ ಡ್ಯೂಟಿ ಅಥವಾ ರೆಸ್ಪಾನ್ಸಿಬಿಲಿಟಿ ಫುಲ್ಫಿಲ್ ಮಾಡೋದಕ್ಕೆ ಈ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಈ ಆಫರ್ನ ಇಟ್ಕೊತಾ ಇದ್ದೀವಿ. ಸೊ ಯಾವುದೇ ಥರ ಕಾಂಪ್ರಮೈಸ್ ಇರೋದಿಲ್ಲ ಇದರಲ್ಲಿ. ಸೇಮ್ ಹೆಂಗೆ ನಾರ್ಮಲ್ ಪೇಷಂಟ್ ಬಂದಾಗ ಅವ್ರಿಗೆ ಹೇಗೆ IVF ಕೊಡ್ತೀವೋ ಅದೇ ಥರ ಈ ಪರಿಪೂರ್ಣ ಟೈಮಲ್ಲೂ ಕೂಡ ನಾವು ಅದೇ ಥರ ಟ್ರೀಟ್ಮೆಂಟ್ ಇರುತ್ತೆ. ಸೊ ಕ್ವಾಲಿಟಿ ವೈಸ್ ಯಾವುದೂ ಕಾಂಪ್ರಮೈಸ್ ಇರೋದಿಲ್ಲ. ಈ ಟೈಮಲ್ಲೂ ಕೂಡ ನಮ್ಮ ಸಕ್ಸಸ್ ರೇಟ್ಸ್ ಆಲ್ಮೋಸ್ಟ್ 60 to 70% ಅಲ್ಲೇ ಇರುತ್ತೆ. ಸೊ ಈ ಥರ ಇದ್ದಾಗ ನೀವು ಡೆಫಿನೆಟ್ಲಿ ಬಂದು ಆಫರ್ನ ಉಪಯೋಗಿಸ್ಕೊಂಡು ಟ್ರೀಟ್ಮೆಂಟ್ ಪಡ್ಕೊಳ್ಳೋದು ನಿಮಗೆ ಡೆಫಿನೆಟ್ಲಿ ಅದು ಲಾಭ ಆಗುತ್ತೆ ಅಂತ ಹೇಳ್ತೀನಿ.
ಎಸ್, thank you Kavita ಅವರೇ ಕರೆ ಮಾಡಿದ್ದಕ್ಕಾಗಿ. ಇನ್ನು ಡಾಕ್ಟರ್, IVF lab ಬಗ್ಗೆ ಕೇಳಿದ್ದೀವಿ. ಈ ಲ್ಯಾಬ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಅದರ ಡ್ಯೂಟಿಗಳು ಏನು ಅಂತ, ಏನೇನಾಗುತ್ತೆ IVF ಲ್ಯಾಬ್ನಲ್ಲಿ?
ಸೊ IVF lab ಅನ್ನೋದು ಎಷ್ಟೊಂದು ಜನ ಪೇಷಂಟ್ಸಿಗೆ ಅದು ಕಾಣಿಸಲ್ಲ. What happens after, okay, egg ತೊಗೊತಾರೆ, sperm ಜೊತೆ ಸೇರ್ತಾರೆ, ಬಟ್ ಅದನ್ನ ಎಲ್ಲಿ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಗೊತ್ತಿರಲ್ಲ. ಬಟ್ ಈ IVF lab ಅನ್ನೋದು heart of the IVF center ಅಂತಲೇ ಹೇಳ್ಬೋದು, ಅಷ್ಟು ಇಂಪಾರ್ಟೆಂಟ್ ಅದು. ಸೊ ಈ IVF ಲ್ಯಾಬಲ್ಲಿ ಹೇಗೆ ಗರ್ಭಕೋಶ ಒಳಗಡೆ ಅದು ಕಂಡೀಷನ್ಸ್ ಇರುತ್ತೋ ಅದೇ ಥರನ ರೀಕ್ರಿಯೇಟ್ ಮಾಡ್ತೀವಿ ಲ್ಯಾಬಲ್ಲೂ ಕೂಡ.
Okay.
Because ತುಂಬ ಸೂಕ್ಷ್ಮವಾಗಿ ಎಂಬ್ರಿಯೋಸ್ ಎಲ್ಲ ಡೆವಲಪ್ ಆಗುತ್ತೆ. So exact temperature, pH, carbon dioxide, oxygen, ಆ ಲೆವೆಲ್ಸ್ ಎಲ್ಲ ಹೇಗಿರುತ್ತೋ ಅದನ್ನ ಎಕ್ಸಾಕ್ಟ್ಲಿ ಸೇಮು ನಾವು ರೀಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ಅದರಲ್ಲೂ ಕೂಡ ಏನಾದರೂ ಅಪ್ ಆ್ಯಂಡ್ ಡೌನ್ ಆಯಿತು ಅಂದರೂ ಕೂಡ ಚೆನ್ನಾಗಿರೋ ಎಗ್ಸ್ ಬಂದಿರ್ಬೋದು, ಚೆನ್ನಾಗಿರೋ ಸ್ಪರ್ಮ್ಸ್ ಇರ್ಬೋದು, ಬಟ್ ಭ್ರೂಣ ಕ್ವಾಲಿಟಿ ಅದರಲ್ಲೇ ಕಾಂಪ್ರಮೈಸ್ ಆಗಿಬಿಡುತ್ತೆ. ಸೊ ಇದನ್ನೆಲ್ಲ ಕರೆಕ್ಟ್ ಟೆಂಪ್ರೇಚರ್ಗೆ ಮೇಂಟೈನ್ ಮಾಡೋದು, ಕರೆಕ್ಟ್ ಎಕ್ವಿಪ್ಮೆಂಟಲ್ಲಿ ಇದನ್ನೆಲ್ಲ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಜೊತೆಗೆ ಹೇಳ್ದಂಗೆ ಎಂಬ್ರಿಯಾಲಜಿಸ್ಟ್ ಅವರು ಕೂಡ ಅವ್ರ ಸ್ಕಿಲ್ ಕೂಡ ಮ್ಯಾಟರ್ ಆಗುತ್ತೆ ಇದರಲ್ಲಿ. ಸೊ ಈ IVF ಲ್ಯಾಬಲ್ಲಿ ಏನೆಲ್ಲ ಮಾಡ್ತೀವಿ, ಮೊಟ್ಟೆಗಳನ್ನು ಬಾಡಿಯಿಂದ ಹೊರಗಡೆ ತೆಗೆದ ನಂತರ ಈ ಸ್ಪರ್ಮ್ ಜೊತೆ ಸೇರ್ಸೋ ಪ್ರೋಸೆಸ್ನ IVF ಅಥವಾ ಇಕ್ಸಿ ಅಂತ ಕರಿತೀವಿ. ಸೊ ಆ ಮೊಟ್ಟೆ ಒಳಗಡೆ ಸ್ಪರ್ಮ್ ಇಂಜೆಕ್ಟ್ ಮಾಡೋ ಪ್ರೊಸೀಜರನ್ನು ಈ ಲ್ಯಾಬಲ್ಲಿ ಮಾಡ್ತೀವಿ. ಪ್ಲಸ್ ಅದ್ರ ಜೊತೆಗೆ ಅದಾದ ನಂತರ 3 ದಿನದಿಂದ 5 ದಿನ ತನಕ ಈ ಭ್ರೂಣನ ಬೆಳೆಸೋ ಪ್ರೊಸೀಜರ್ ಏನಿರುತ್ತೋ ಅದು ಕೂಡ ಲ್ಯಾಬಲ್ಲೇ ಆಗುತ್ತೆ. ಜೊತೆಗೆ ಆ ಭ್ರೂಣನ ಅದಾದಮೇಲೆ ನಾವು ಒಂದೊಂದ್ಸಲಿ ಫ್ರೀಸ್ ಮಾಡ್ತೀವಿ, ಫ್ರೋಸನ್ ಎಂಬ್ರಿಯೋ ಟ್ರಾನ್ಸ್ಫರ್ ಅಂತ ಕರಿತೀವಿ. ಇದು ಕೂಡ ಲ್ಯಾಬಲ್ಲೇ ಆಗೋ ಪ್ರೊಸೀಜರ್. ಅದನ್ನು ಮತ್ತೆ ಯಾವಾಗ ಟ್ರೀಟ್ಮೆಂಟ್ ಬೇಕೋ ಆ ಟೈಮಲ್ಲಿ ಅದನ್ನು ವಾರ್ಮ್ ಮಾಡಿಬಿಟ್ಟು ಅದಾದ ನಂತರ ಆ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಇದೆಲ್ಲ ಕೂಡ ಲ್ಯಾಬಲ್ಲಿ ಆಗೋ ಪ್ರೊಸೀಜರ್ಸು. ಸೊ ಇದಕ್ಕೆ ಎಷ್ಟು ಚೆನ್ನಾಗಿ IVF team ಇರುತ್ತೆ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಲ್ಯಾಬು ಕೂಡ ಚೆನ್ನಾಗಿ ಮೇಂಟೈನ್ ಮಾಡೋದು, ಸರಿಯಾಗಿ ಏನೂ ಡಸ್ಟ್ ಇರಬಾರ್ದು, ಪ್ರಾಬ್ಲಮ್ಸ್ ಇರಬಾರ್ದು. ಸೊ ಆ ಥರ ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಎಸ್ ಡಾಕ್ಟರ್, ಇನ್ನು ಅಡ್ವಾನ್ಸ್ ಟೆಕ್ನಾಲಜಿ ಬಗ್ಗೆ ಹೇಳ್ಬೇಕಂತಾನೆ ಇಲ್ಲ. IVF GarbhaGudi IVF centre ಅಲ್ಲಿ ಎಲ್ಲವೂ ಕೂಡ ಇದೆ. ಈಗ ಇರುವಂತ ನ್ಯೂವೆಸ್ಟ್ ಟೆಸ್ಟ್ ಮೆಥಡ್ಗಳು ಇದನ್ನ ಹೇಳ್ಬೋದಾ ಡಾಕ್ಟರ್?
ಯಾ, ಸೊ ಟೆಸ್ಟ್ ಅನ್ನೋದು ಸಾಕಷ್ಟು ಟೆಸ್ಟ್ಸ್ ಇದೆ ನಮಗೆ. ಆದರೆ ಎಲ್ಲ ಪೇಷಂಟಿಗೂ ಎಲ್ಲ ಟೆಸ್ಟ್ ಬೇಕಾಗತ್ತೆ ಅಂತ ಡೆಫಿನೆಟ್ಲಿ ಇಲ್ಲ.
ಓಕೆ.
ಸೊ ಅವರಿಗೆ ಸೂಕ್ತವಾದಿ ಅವ್ರದ್ದು ಹಿಸ್ಟ್ರಿ ಎಲ್ಲ ತೊಗೊಂಡ್ಬಿಟ್ಟು ಅವ್ರಿಗೆ ಯಾವ ಟ್ರೀಟ್ಮೆಂಟ್ ಬೇಕೋ, ಟೆಸ್ಟ್ ಬೇಕೋ ಅದನ್ನ ನಾವು ಡೆಫಿನೆಟ್ಲಿ ಸಜೆಸ್ಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಲಾಸ್ಟ್ ವೀಕೆ ಒಂದು ಪೇಷಂಟ್ ಬಂದಿದ್ರು. ಅವರಿಗೆ ರಿಪೀಟೆಡ್ ಈ ಥರ ಎರಡನೇ ತಿಂಗಳು, ಮೂರನೇ ತಿಂಗಳಲ್ಲಿ ಅಬಾರ್ಷನ್ಸ್ ಆಗ್ತಾಯಿತ್ತು, ಮಿಸ್ಕ್ಯಾರೇಜಸ್ ಆಗ್ತಾಯಿತ್ತು. ಸೊ ಜಸ್ಟ್ ನಾವು ನಾರ್ಮಲ್ ಆಗಿ ಸ್ಕ್ಯಾನ್ ಮಾಡಿದಾಗ ಏನೂ ತೊಂದರೆ ಕಾಣಿಸ್ಲಿಲ್ಲ. ಬಟ್ ಅದನ್ನೇ ನಾವು ಒಂದು 3D scan ಅಂತ ಮಾಡ್ಕೊಂಡಾಗ ಆ ಯೂಟ್ರಸ್ ಒಳಗಡೆ ಒಂದು ಅಡ್ಡ ಗೋಡೆ ಇತ್ತು, ಸೆಪ್ಟಮ್ ಅಂತ ಕರಿತೀವಿ. ಸೊ ಈ ಸೆಪ್ಟಮ್ ಇಂದ ಏನಾಗುತ್ತೆ, ಅದು ಭ್ರೂಣ ಹೋಗಿ ಅಲ್ಲಿ ಅಂಟ್ಕೊಳ್ಳೋಕ್ಕೆ ಅದು ಶಕ್ತಿ ಕಮ್ಮಿ ಇರುತ್ತೆ, ಪ್ಲಸ್ ಸರಿಯಾಗಿ ಡೆವಲಪ್ ಆಗ್ತಿರಲ್ಲ. ಅದಕ್ಕಾಗಿ ನಾವೇನು ಮಾಡ್ತೀವಿ, ಹಿಸ್ಟ್ರೋಸ್ಕೋಪಿ ಅಂದರೆ ಗರ್ಭಕೋಶ ಒಳಗಡೆಯಿಂದನೇ ಕ್ಯಾಮ್ರಾ ಹಾಕ್ಬಿಟ್ಟು ಈ ಸೆಪ್ಟಮ್ ಅಥವಾ ಗೋಡೆನ ತೆಗೆದ್ಬಿಟ್ಟು ಅದಾದಮೇಲೆ ಅವ್ರ ಪ್ರೆಗ್ನೆನ್ಸಿ ಟ್ರೈ ಮಾಡಿದ್ರು ಅದು ಅಂಟ್ಕೊಂಡು ನೆಕ್ಸ್ಟ್ ಸರಿಯಾಗಿ ಬೆಳೆಯುತ್ತೆ. ಸೊ ಈ ಥರ ಸ್ಮಾಲ್ ಸ್ಮಾಲ್ ಥಿಂಗ್ಸನ್ನ ನಾವು ಚೆಕ್ ಮಾಡಿದಾಗ ಎಷ್ಟೋ ಸಲ ಪೇಷಂಟ್ಸಿಗೆ ಪಾಸಿಟಿವ್ ರಿಸಲ್ಟ್ಸ್ ಬರುತ್ತೆ. ಸೊ ಈ ಥರ ಒಂದೊಂದು ಪ್ರಾಬ್ಲಮಿಗೆ ಏನೇನು ಟೆಸ್ಟ್ ಮಾಡಬೇಕು ಅಂತ ಕರೆಕ್ಟಾಗಿ ನಾವು ಕೂತ್ಕೊಂಡು ಪೇಷಂಟ್ ಜೊತೆ ಡಿಸ್ಕಸ್ ಮಾಡಿ ಫೈಲ್ ಎಲ್ಲ ನೋಡಿ ನೆಕ್ಸ್ಟ್ ಯಾವ ಥರ ಅದನ್ನು ಬೆಟರ್ ಮಾಡ್ಕೋಬೋದು ಅಂತ ನೋಡಿದಾಗ ಸಕ್ಸಸ್ ರೇಟ್ಸ್ ಬೆಟರ್ ಆಗುತ್ತೆ.
ಎಸ್ ಡಾಕ್ಟರ್, ಇದೇ ಕಾರ್ಯಕ್ರಮವನ್ನು ನೋಡ್ತಾ ಇರೋರ್ಗೆನೆ ಸಾಕಷ್ಟು ಪ್ರಶ್ನೆಗಳಿರುತ್ತೆ. ಒಂದು, IVF literal fail ಆಗಿರ್ಬೋದು, ಮಲ್ಟಿಪಲ್ ಟೈಮ್ IVF fail ಆಗಿರೋದು, ಅಥವಾ ಇನ್ನೇನೋ ಸಮಸ್ಯೆಗಳಿರೋದು, ಅಥವಾ 7-8 ವರ್ಷ ಗ್ಯಾಪ್ ಕೊಟ್ಟಿರೋದು, ಆ ಮುಜುಗರದಿಂದ ಡಾಕ್ಟರ್ ಹತ್ರ ಹೋಗದೇ ಇರೋದು, ಇಂಥ ಪೇಷಂಟ್ಗಳು ಎಲ್ಲರೂ ಇವಾಗ ಟಿವಿ ಸ್ಕ್ರೀನ್ ನೋಡ್ತಾ ಇರ್ತಾರೆ. ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್?
ಒಂದು ಬಂದ್ಬಿಟ್ಟು ಏಜ್ ಅಂತ ನಾನು ಏನು ಹೇಳಿದ್ನಲ್ಲ, ಅದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್. ಕೆಲವೊಂದು ಸಲ ಹೇಳಿರ್ತಾರೆ ಡಾಕ್ಟರ್, ಎಸ್ IVF ಬೇಕಾಗತ್ತೆ ಅಂತ, ಬಟ್ ನೆಕ್ಸ್ಟ್ ಬಂದಿರಲ್ಲ ನಮ್ಮ ಹತ್ರ. ತುಂಬ ಡ್ರಾಪ್ಔಟ್ಸ್ ಇರ್ತಾರೆ ಪೇಷಂಟ್ಸು, ಫರ್ದರ್ ಟ್ರೀಟ್ಮೆಂಟ್ ತೊಗೊತಿರಲ್ಲ, ಅಥವಾ ಭಯ ಇರುತ್ತೆ IVF ಅಂದರೆ ಏನೋ ಒಂದು ದೊಡ್ಡ ಮಾಡಿಬಿಡ್ತಾರೆ ಹೀಗೆ ಅಂತ, ಏನು ಎಕ್ಸಾಕ್ಟ್ಲಿ ಅಂತ ಗೊತ್ತಿರಲ್ಲ, ಮನೆಯಲ್ಲಿ ಒಂದೊಂದ್ಸತಿ ಹೆದರಿಸಿರ್ತಾರೆ, ಅಥವಾ ಟ್ರೈ ಮಾಡೋಣ ಬಿಡು ಅಂತ ಒಂದು 2-3 ವರ್ಷ ಹಾಗೆ ತಳ್ಕೊಂಡು ತಳ್ಕೊಂಡು ಹೋಗ್ತಿರ್ತಾರೆ. ಬಟ್ ಈ ಥರ ಮಾಡೋದ್ರಿಂದ ಸಕ್ಸಸ್ ರೇಟ್ಸ್ ಅಲ್ಲೇ ಡ್ರಾಪ್ ಆಗಿಬಿಡುತ್ತೆ. ಸೊ ಒಂದು ಸಲ ಬಂದ್ಬಿಟ್ಟು ನಮ್ಮ ಹತ್ರ ಭೇಟಿಯಾಗಿ ಏನು ಎಕ್ಸಾಕ್ಟ್ಲಿ ಬೇಕಾಗತ್ತೆ. ಈಗ ನಾನು ಹೇಳ್ದಂಗೆ ಎಲ್ಲರಿಗೂ IVF ಬೇಕಾಗತ್ತೆ ಅಂತನೂ ಅಲ್ಲ. ಒಬ್ಬೊಬ್ಬರಿಗೆ ಫಾರ್ ಎಕ್ಸಾಂಪಲ್ ಬರೀ ಥೈರಾಯ್ಡ್ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಸರಿಯಾಗಿ ಡಿಟೆಕ್ಟ್ ಮಾಡಿರಲ್ಲ, ಟ್ರೀಟ್ಮೆಂಟ್ ತೊಗೊಂತಿರಲ್ಲ. ಸೊ ಅಂಥವರಲ್ಲಿ ಈ ಮೆಡಿಸಿನ್ಸ್ ಕೊಟ್ಟ ತಕ್ಷಣ 1-2-3 ಮಂತ್ಸ್ ಆದಮೇಲೆ ನ್ಯಾಚುರಲಿ ಕೂಡ ಕನ್ಸೀವ್ ಆಗೋದವರು ಇದ್ದಾರೆ. ಸೊ ಏನು ಎಕ್ಸಾಕ್ಟ್ಲಿ ಪ್ರಾಬ್ಲಮ್ ಅಂತ ನೋಡ್ಕೊಳ್ಳಿ, ಚೆಕ್ ಮಾಡಿಸ್ಕೊಳ್ಳಿ. ಆಮೇಲೆ ಈ ಟೈಮಲ್ಲಿ ಆಫರ್ಸ್ ಇರೋದ್ರಿಂದ ಎಲ್ಲ ಉಪಯೋಗಿಸ್ಕೊಳ್ಳಿ. ಅದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಎಲ್ಲರ ಮನೆಯಲ್ಲೂ ಒಂದು ಯಾರಿಗೆ ಈ ಥರ ಆಸೆ ಇರುತ್ತೋ ಪ್ರೆಗ್ನೆನ್ಸಿ ಆಗಬೇಕು, ಮಗು ಬೇಕು ಅಂದರೆ ಎಲ್ಲರ ಮನೆಯಲ್ಲೂ ಆ ನಗು ತಲುಪಲಿ ಅನ್ನೋದೇ ಒಂದು ಬಿಗ್ಗೆಸ್ಟ್ ಎಫರ್ಟ್.
ಎಸ್ ಡಾಕ್ಟರ್, ಇವಾಗ IVF ಈ ಟ್ರೀಟ್ಮೆಂಟ್ಗಳ ಜೊತೆಗೆ ಲೈಫ್ ಸ್ಟೈಲ್ ಅಲ್ಲಿ ಏನಾದರೂ ಚೇಂಜಸ್ಗಳು ಮಾಡ್ಕೊಳ್ಬೇಕಾ? ಸಾಮಾನ್ಯವಾಗಿ ಹೆಣ್ಮಕ್ಳು ಮನೆ ಮಂದಿಗೆಲ್ಲ ಹೆಲ್ದಿ ಅಡುಗೆ ಮಾಡಿಬಿಟ್ಟು ಬಡಿಸ್ತಾರೆ, ಬಟ್ ಅವ್ರು ಎಷ್ಟು ತಿಂತಾರೆ ಅನ್ನೋದು ಮ್ಯಾಟ್ರ್ ಆಗೋದು.
ಕರೆಕ್ಟ್. ಸೊ ಇದರಲ್ಲಿ ಡೆಫಿನೆಟ್ಲಿ ಈಗ ಬರೀ ಹೆಂಗಸರದೇ ಅಲ್ಲ, ಗಂಡಸರಲ್ಲೂ ಕೂಡ, because ಬರೀ ಎಗ್ ಕ್ವಾಲಿಟಿ ಅಷ್ಟೇ ಅಲ್ಲ, ನಮಗೆ ಸ್ಪರ್ಮ್ ಕ್ವಾಲಿಟಿನೂ ಚೆನ್ನಾಗಿತ್ತು ಅಂದರೆ ಅವಾಗ ಬೆಟರ್ ಕ್ವಾಲಿಟಿ ಎಂಬ್ರಿಯೋಸ್ ಬರುತ್ತೆ.
ಓಕೆ
ಸೊ ಲೈಫ್ ಸ್ಟೈಲ್ ಅಂತ ನಾವು ಇಲ್ಲಿ ವಿಚಾರ ಮಾಡಬೇಕಂದ್ರೆ ನಂಬರ್ 1, ಯಾರಿಗೆಲ್ಲ ಇದು ಓವರ್ ವೇಟ್ ಆಗಿರ್ತಾರೋ, BMI ತುಂಬ ಜಾಸ್ತಿ ಇರುತ್ತೆ, ದಪ್ಪ ಇರ್ತಾರೆ, ಸೊ ಇಂಥ ಸಿಚುವೇಶನ್ಸಲ್ಲೆಲ್ಲ ಅವರು ಸರಿಯಾಗಿ ವೇಟ್ ಲಾಸ್ ಮಾಡಿಕೊಂಡು, ಸೊ ಅದು ಡಯಟಿಂದನೇ ಆಗಿರಲಿ ಅಥವಾ ಎಕ್ಸಸೈಸಿಂದನೇ ಆಗಿರಲಿ, ಈಗ ಗರ್ಭಗುಡಿಯಲ್ಲಿ ನಮ್ಮದು ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ರೋಗ್ರಾಮ್ಸ್ ಕೂಡ ಇದೆ, ಹಾಲಿಸ್ಟಿಕ್ ಅಪ್ರೋಚ್ ಅಂತ ಕರಿತೀವಿ ಇದನ್ನು. ಸೊ ಇದರ ಯೋಗ, ಪ್ರಾಣಾಯಾಮ, ಮೆಡಿಟೇಷನ್ ಇದೆಲ್ಲ ಮಾಡಿಕೊಂಡು ಅವರು ವೇಟನ್ನ ಡಿಕ್ರೀಸ್ ಮಾಡೋದಾಗಲಿ ಅಥವಾ ಸ್ಟ್ರೆಸ್ ಲೆವೆಲ್ಸ್ ಡಿಕ್ರೀಸ್ ಮಾಡೋದಾಗಲಿ ಬೋತ್ ಹಸ್ಬೆಂಡ್ ಆ್ಯಂಡ್ ವೈಫ್ ಮಾಡಿಕೊಂಡಾಗ ಅದು IVFಗಿಂತ ಮುಂಚೆ ಅದೇ IVF sudden ಆಗಿ ಮಾಡೋಕ್ಕಿಂತ ಇದೆಲ್ಲ ಮಾಡಿಕೊಂಡು ಮಾಡಿದ್ರೆ ಬೆಟರ್ ಸಕ್ಸಸ್ ರೇಟ್ಸ್ ಇರುತ್ತೆ. ಇನ್ನು ಸ್ಟ್ರೆಸ್ ಲೆವೆಲ್ಸ್ ಕಮ್ಮಿ ಮಾಡ್ಕೋಬೇಕು ಅಂತಂದರೆ ಪ್ರಾಪರ್ ಅಟ್ಲೀಸ್ಟ್ 7 ಇಂದ 8 ಅವರ್ಸ್ ಪ್ರಾಪರ್ ಆಗಿ ನಿದ್ದೆ, ಏನು ಸ್ಟ್ರೆಸ್ ತಗೊಳ್ಳಾರ್ದೆ, ಅದ್ರ ಜೊತೆಗೆ ನ್ಯೂಟ್ರಿಷಿಯಸ್ ಫುಡ್, ಸ್ಮೋಕಿಂಗ್, ಡ್ರಿಂಕಿಂಗ್ ಇದನ್ನೆಲ್ಲ ಕಟ್ ಡೌನ್ ಮಾಡಿಕೊಂಡ್ರೆ eggs quality, sperm quality better ಇರುತ್ತೆ.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ IVF ಬಗ್ಗೆ ವಿವರವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
Thank you.
ಇದುವರೆಗೆ ನಮ್ಮ ಜೊತೆಗಿದ್ದು ಡಾಕ್ಟರ್ ನಿಖಿತಾ ಮೂರ್ತಿ. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡ್ಕೊಳ್ಳಿ. GarbhaGudi IVF centre, Bengaluru. Branches: Hanumanthanagar, Jayanagar, Electronic City, Marathahalli, Kalyananagar, Nagarbhavi ಹಾಗೂ ನ್ಯೂ BEL ರಸ್ತೆ. ವೆಬ್ಸೈಟ್ www.garbhagudi.com. ದೂರವಾಣಿ ಸಂಖ್ಯೆ 9071234005.